ಇಂದಿನ ಗಾದೆ ಮಾತು: ಮನೆ ಸಣ್ಣದಿರಲಿ, ಮನಸ್ಸು ದೊಡ್ಡದಾಗಿರಲಿ. ಮನಸ್ಸಿಗೂ ಮನೆಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಮನೆ ಚಿಕ್ಕದಾಗಿರಬಹುದು, ಆದರೆ ಮನಸ್ಸು ವಿಶಾಲವಾಗಿರಬೇಕು. ಮನೆ ನೋಡಲು ಬಂದವರಿಗೆ ವಿಶ್ವಾಸದಿಂದ, ಪ್ರೀತಿಯಿಂದ ಬರಮಾಡಿಕೊಂಡು ಕೆಲವು ಹಿತನುಡಿಗಳನ್ನು ಹೇಳಿದರೆ ಮನೆಗೆ ಬಂದ ಅತಿಥಿಗಳ ಮನಸ್ಸು ಸಂತೋಷಗೊಳ್ಳುತ್ತದೆ. ಮನೆ ಚಿಕ್ಕದಾಗಿರಲಿ, ಆದರೆ ಮನಸ್ಸು ಹಿರಿದಾಗಿರಲಿ. ಅಂದರೆ ಪ್ರೀತಿ, ವಿಶ್ವಾಸ, ಆದರ ಇವುಗಳು ಮನೆಯ ಸದಸ್ಯರಲ್ಲಿರಲಿ. ಅಪರೂಪಕ್ಕಾಗಲಿ ಪದೇ ಪದೇ ಬರುವ ಅತಿಥಿಗಳನ್ನಾಗಲಿ ಬೇಸರದಿಂದ ಕಾಣದೆ ಪ್ರೀತಿ, ವಿಶ್ವಾಸ, ನಮ್ರತೆಯಿಂದ ಕಂಡರೆ ಸಾಕು, ಅವರಿಗೆ ಸಂತೋಷವಾಗುತ್ತದೆ. 100 ವರ್ಷ ಬಾಳಲಿ ಎಂಬ ಆಶೀರ್ವಾದವೂ ದೊರೆಯುತ್ತದೆ. ಮನೆ ಚಿಕ್ಕದಾಯಿತು, ದೊಡ್ಡದಾಗಿದ್ದರೆ ಚೆನ್ನ ಎಂಬ ಭಾವನೆಯನ್ನು ತೊರೆದು ಬರುವ ಅತಿಥಿಗಳನ್ನು ಆದರದಿಂದ ಕಂಡರೆ ಎರಡೂ ಮನಸ್ಸುಗಳು ಬೆರೆತು ಸಂತೋಷಗೊಳ್ಳುತ್ತವೆ. ಮನೆ ಹೇಗೇ ಇರಲಿ, ಮನಸ್ಸು ಮಾತ್ರ ವಿಶಾಲವಾಗಿರಲಿ ಎಂಬ ಗೂಢಾರ್ಥವು ಈ ಗಾದೆಯಲ್ಲಿ ಅಡಗಿದೆ. ಧನ್ಯವಾದಗಳು.